ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ಚುನಾವಣೆ 2025ರ ಈ ಪತ್ರಿಕಾಗೋಷ್ಠಿಗೆ ನಮ್ಮೆಲ್ಲರನ್ನು ಪತ್ರಿಕಾ ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರನ್ನು ಸ್ವಾಗತಿಸಿದ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಹಕಾರ ಭಾರತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಾರಾಯಣ ಪ್ರಕಾಶ್ ಅವರು ಪತ್ರಿಕಾಗೋಷ್ಠಿ ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಉಪಸ್ಥಿತರಿರುವುದು ನಮ್ಮ ನಗರ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಶಿವಕುಮಾರ್ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಸಹಕಾರ ಭಾರತಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಮೋಹನ್ ಕುಂಡಾಪು ಇವರು ಕೂಡ ಉಪಸ್ಥಿತರಿದ್ದಾರೆ. ಪುರುಷೋತ್ತಮ ಮುಂಗ್ಲಿಮನೆ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರು ಅವರು ಕೂಡ ಉಪಸ್ಥಿತರಿದ್ದಾರೆ.
ಗ್ರಾಮಾಂತರ ಮಂಡಲ.
ಪುತ್ತೂರು ತಾಲೂಕು ಸಹಕಾರ ಭಾರತಿ ಅಧ್ಯಕ್ಷ ಕೃಷ್ಣಕುಮಾರ್.
ಎಲ್ಲ ಪತ್ರಿಕಾ ಮಾಧ್ಯಮದ ನನ್ನ ಆತ್ಮೀಯ ಸ್ನೇಹಿತರಿಗೆ ಸ್ವಾಗತಿಸ್ತಾ, ನಾನು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರ ಭಾರತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಹಾಲು ಒಕ್ಕೂಟದ 2025ನೆಯ ಚುನಾವಣೆಯ ಬಗ್ಗೆ ನಿಮ್ಮ ಮುಂದೆ ನಾವೆಲ್ಲರೂ ಕೂತಿದ್ದೇವೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಅದನ್ನು ಸೂಕ್ಷ್ಮವಾಗಿ ಪತ್ರದ ಮುಖಾಂತರ ಕೊಟ್ಟಿದ್ದೇನೆ. 2024 20ನೇ ತಾರೀಕಿಗೆ ಕುಲಶೇಖರದಲ್ಲಿ ನಮ್ಮ ಚುನಾವಣೆ ನಡೀಲಿಕ್ಕಿದೆ. ನಮ್ಮ ಸಹಕಾರ ಭಾರತಿಯಿಂದ 4 ಜನ ಪುತ್ತೂರು ಉಪವಿಭಾಗಕ್ಕೆ 4 ಜನ ಅಭ್ಯರ್ಥಿಗಳು, ಒಂದು ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಮಹಿಳಾ ಅಭ್ಯರ್ಥಿ, ಹಾಗೆ ಉಡುಪಿಗೆ 7 ಅಭ್ಯರ್ಥಿ, ಒಂದು ಮಹಿಳೆ, ಹಾಗೆ ಬಂಟ್ವಾಳ ಮತ್ತು ಮಂಗಳೂರಿಗೆ 3 ಜನರಲ್ ಸೀಟ್ ಇದೆ. ಈ ರೀತಿಯ ವ್ಯವಸ್ಥೆ ಇದೆ. 2 ಜಿಲ್ಲೆಗೆ 8 8 ಅಭ್ಯರ್ಥಿಗಳು, ಇಲ್ಲಿ 8 ಅಲ್ಲಿ 8, ಹಾಗೆ 16ಕ್ಕೂ ನಾವು ಸಹಕಾರ ಭಾರತಿಯಿಂದ ಸ್ಪರ್ಧೆ ಮಾಡಿದ್ದೇವೆ. ನಮ್ಮ ಪುತ್ತೂರು ಉಪವಿಭಾಗದಿಂದ ನಮ್ಮ ಸಹಕಾರ ಭಾರತಿಯ ಮತ್ತು ಭಾಜಪದ ಸಂಯೋಜಿತ ಅಭ್ಯರ್ಥಿಯಾಗಿ SB Jayaram ರೈಯವರು ಹಾಗೂ ನಿಧಿಮುಂಡ ಚಂದ್ರಶೇಖರ ರಾವ್, ಬೆಳ್ತಂಗಡಿ ವಿಭಾಗ ಬದಿಯಿಂದ ಪ್ರಭಾಕರ್ ಅವರು, ಹಾಗೆ ಸುಳ್ಯದಿಂದ ಭರತ್ ನೆಕ್ರಾಜ ಹಾಗೂ ಮಹಿಳಾ ಕ್ಷೇತ್ರಕ್ಕೆ ಬಂಟ್ವಾಳದ ಸವಿತಾ ಎನ್ ಶೆಟ್ಟಿ, ಇಷ್ಟು ನಮ್ಮ ಅಭ್ಯರ್ಥಿಗಳು. ನಾನು ಸಹ ಕಳೆದ 10 ವರ್ಷಗಳಿಂದ ಸಹಕಾರ ಭಾರತಿ ಮತ್ತು ಭಾಜಪದ ಇದರಿಂದಾಗಿ ನಾನು ಆಯ್ಕೆಯಾಗಿ 10 ವರ್ಷ ಅಲ್ಲಿ ಸೇವೆ ಮಾಡಲಿಕ್ಕೆ ನನ್ನ ಸಂಘಟನೆ ನನಗೆ ಅವಕಾಶ ಕೊಟ್ಟಿತ್ತು. ಈ ಸಲ ಕೆಲವು ಹೊಸಬರಿಗೂ ಕೆಲವು ಹಳಬರಿಗೂ ಮಿಕ್ಸ್ ಮಾಡಿ ಅವಕಾಶ ಕೊಟ್ಟಿದೆ. ಹಾಗೆ 15 ವರ್ಷದಲ್ಲಿ ನಮ್ಮ ಸಹಕಾರ ಭಾರತಿ ಈ ಒಂದು ದ.ಕ ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಆಡಳಿತ ಮಾಡಿದೆ. ಆ ಆಡಳಿತ ಅವಧಿಯಲ್ಲಿ ವಿಶೇಷವಾಗಿ ನಾವು ರೈತರ ಎಲ್ಲ ಇದಕ್ಕೂ ಸ್ಪಂದನೆ ಕೊಟ್ಟಿದೆ. ಹೊಸ ಬದಲಾವಣೆಗಳಿಗೆ, ಹೊಸ ಕಂಪ್ಯೂಟರ್ನ ಯುಗದಲ್ಲಿ ಆ ರೀತಿಯ ಬದಲಾವಣೆಗಳಿಗೆ ನಾವು ಹೆಚ್ಚು ಗಮನ ಕೊಟ್ಟು ಇವತ್ತೆಲ್ಲ ಸಾಫ್ಟ್ವೇರ್ ಅನ್ನು ಮಾಡಿ ಒಂದು ಪಾರದರ್ಶಕ ವ್ಯವಸ್ಥೆಯನ್ನು ತಂದು 98% ಸಹಕಾರಿ ಸಂಘಗಳಿಗೆ ನಾವು ಸಾಫ್ಟ್ವೇರ್ ಅನ್ನು ಕೊಟ್ಟಿದ್ದೇವೆ.
Automatic milk collection system AMC ಅಂತ ಹೇಳ್ತಾರೆ, ಅದನ್ನು ಸಬ್ಸಿಡಿ ರೂಪದಲ್ಲಿ 100ಕ್ಕೆ 98 ಸಹಕಾರಿ ಸಂಘಗಳಲ್ಲಿ ಕೊಟ್ಟಿದೆ. ಉಳಿದ ಸಹಕಾರಗಳಲ್ಲಿ ಹಂತ ಹಂತವಾಗಿ ಕೊಡ್ತಾ ಇದೆ. ಇನ್ನೊಂದು 2 ವರ್ಷದಲ್ಲಿ ಎಲ್ಲ 100ಕ್ಕೆ 100 ಸಹಕಾರಿ ಸಂಘಗಳು ಏನು ಪಾರದರ್ಶಕ ಆಡಳಿತ ವ್ಯವಸ್ಥೆಯಲ್ಲಿ ನಾವು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದೆ. ಅದರಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಿಕ್ಕೆ ನಮಗೆ ಹೆಮ್ಮೆ ಪಡ್ತಾ ಇದೆ. ಇನ್ನೊಂದು BMCಗಳನ್ನು ಮಾಡಿದ್ದೇವೆ, ಬಲ್ಕ್ ಮಿಲ್ಕ್ ಕೂಲರ್ ಅಂತೇಳಿ. ಆಲ್ಮೋಸ್ಟ್ ಈಗ 90% 100% ಹಾಲು ಪ್ರೊಕ್ಯೂರ್ಮೆಂಟ್ ಆಗುವ ಇಲ್ಲಿ ಎಲ್ಲ ನಮ್ಮ ಉಪವಿಭಾಗದಲ್ಲಿ, ಪುತ್ತೂರು ಉಪವಿಭಾಗ ಅಂದರೆ ಬೆಳ್ತಂಗಡಿ, ಸುಳ್ಯ, ಕಡಬ, ಪುತ್ತೂರಲ್ಲಿ 100% ನಾವು ಏನು ಹಾಲು ಸಂಗ್ರಹ ಮಾಡ್ತಾರೆ ಅದು ಎಲ್ಲವೂ 4 ಡಿಗ್ರಿಗೆ ಕೋಲ್ಡ್ ಆಗಿ ಮತ್ತೆ ಮಂಗಳೂರಿಗೆ ಹೋಗ್ತದೆ. ಆದ ಕಾರಣ ನಮ್ಮ ಅದರ ಕ್ವಾಲಿಟಿಯನ್ನು ಉಳಿದು ಇವತ್ತು ನಾವು ಕಳೆದ 3 ವರ್ಷದ ಹಿಂದೆ ಇಡೀ ದೇಶದಲ್ಲಿ ಕ್ವಾಲಿಟಿಯಲ್ಲಿ 2ನೇ ಸ್ಥಾನವನ್ನು ಪಡ್ಕೊಂಡಿದ್ದೇವೆ. ಬಹುಶಃ ಇದೆಲ್ಲ ನಮ್ಮ ಆಡಳಿತದ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಾವು ಸಹಕಾರ ಭಾರತಿಯ ಒಂದು ನೇತೃತ್ವದಲ್ಲಿ ನಾವು ರೈತರ ಪರವಾಗಿ ಸಾಧಾರಣ 70,000 ಕುಟುಂಬ ಇವತ್ತು ಹಾಲು ಉತ್ಪಾದನೆಯಲ್ಲಿ ತೊಡಗಿದೆ ಉಭಯ ಜಿಲ್ಲೆಯಲ್ಲಿ. ಅದರಲ್ಲಿ 80% ಜನ ಎಲ್ಲ ಮಧ್ಯಮ ವರ್ಗದವರಿದ್ದಾರೆ. ಈಗ ಅಂದರೆ ದುಡ್ಡಿನವರು ಯಾರು ಸಹ ಅಡಿಕೆ ಮತ್ತು ರಬ್ಬರ್ನ ಬೆಳೆಗಾರರು ಯಾರು ಈ ಫೀಲ್ಡ್ ಅಲ್ಲಿ ಇಲ್ಲ, ಎಲ್ಲರೂ ಹೊರಗೆ ಹೋಗಿದ್ದಾರೆ. ಈಗ BT ಉದ್ಯಮ ಮತ್ತು ಬೇರೆ ಉದ್ಯಮಗಳಿಂದ ಬಂದು ಈಗ ಇವತ್ತು ಹಾಲು ಉತ್ಪಾದಕ ವ್ಯವಸ್ಥೆಯಲ್ಲಿ ಎಲ್ಲ ಹೆಚ್ಚಿನ ಯುವಕರು ತೊಡಗಿಸ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಯುವಕರಿಗೆ ಪ್ರೋತ್ಸಾಹ ಕೊಡುವ ದೃಷ್ಟಿಯಲ್ಲಿ ಇವತ್ತು ನಮ್ಮ ತಮಿಳುನಾಡು ಈರೋಡಿಯಿಂದ ಸಹ ಉತ್ತಮ ದನಗಳನ್ನು ನಮ್ಮ ಡಾಕ್ಟರ್ ಖರೀದಿ ಮಾಡ್ತಾ ಕೊಡ್ತಾ ಇದ್ದಾರೆ. ಆ ಖರೀದಿ ಮಾಡುವ ತಂದು ಇಲ್ಲಿಗೆ ಮುಟ್ಟಿಸುವಂತಹ ಖರ್ಚನ್ನೆಲ್ಲ ಒಕ್ಕೂಟ ಭರಿಸ್ತಾ ಇದೆ. ಅದರ ಮೇಲೆ ಆ ಒಂದು ದನವನ್ನು ಇಲ್ಲಿಗೆ ತರುವಾಗ ಏನಾದರೂ ಅವಘಡ ಆದರೆ 1 ವರ್ಷದವರೆಗೆ ಅದಕ್ಕೆ ಇನ್ಶೂರೆನ್ಸ್ ಒಕ್ಕೂಟ ಭರಿಸ್ತಾ ಇದೆ. ಇನ್ನೊಂದು ಸೈಲೇಜ್, ಇಲ್ಲಿ ಹಸಿ ಹುಲ್ಲಿನ ಬಹಳ ಕ್ಷಾಮ ಇದೆ ನಮ್ಮ ದಕ್ಷಿಣ ಕನ್ನಡ ಮಧ್ಯದಲ್ಲಿ. ಅದಕ್ಕೆ ಬದಲಾಗಿ ನಾವು ಟೆಂಡರ್ ಮಾಡಿ ಇವತ್ತು 7.5 ರೂಪಾಯಿಗೆ ರೈತ ಸೊಸೈಟಿಯ ಬಾಗಿಲಿಗೆ ಸೈಲೇಜನ್ನು ತಲುಪಿಸುವ ಒಂದು ವ್ಯವಸ್ಥೆ ಮಾಡಿ ತಿಂಗಳಿಗೆ 1,000 ಟನ್, ಬಹುಶಃ ನಮಗೆ ಕಲ್ಪನೆ ಇರಲಿಲ್ಲ, ಇವತ್ತು ರೈತರ ಸಹಕಾರದಿಂದ 1,000 ಟನ್ ಇವತ್ತು ಸೈಲೇಜನ್ನು ಪ್ರತಿ ಗ್ರಾಮಾಂತರದ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಸೊಸೈಟಿಗಳಿಗೆ ನಾವು ಒಕ್ಕೂಟದಿಂದ ತಲುಪಿಸ್ತಾ ಇದ್ದೇವೆ. 7.5 ರೂಪಾಯಿಗೆ ತಲುಪಿಸ್ತಾ ಇದ್ದೇವೆ.
ಅದು ರೈತರಿಗೆ ಎಷ್ಟು
7.5 ರೂಪಾಯಿಗೆ ರೈತರಿಗೆ ಮಾಡುವಾಗ 7.5 ರೂಪಾಯಿಗೆ ರೈತರು ಕೊಡ್ತಾ ಇದ್ದಾರೆ.
ರೈತರಿಗೆ ಅದು ಮೆಂಬರ್ ಆದಕ್ಕಿದ್ದವರಿಗೆ ಮಾತ್ರವಾ ಅಥವಾ ಎಲ್ರಿಗೂ ಸಿಗುತ್ತೆ?
ಅಲ್ಲಿ ಯಾರು ಹಾಲು ಹಾಕ್ತಾರೆ, ಮೆಂಬರ್ ಪ್ಲಸ್ ನಾನ್ ಮೆಂಬರ್ ಇಬ್ಬರಿಗೂ ಕೊಡ್ತೇವೆ. ಅದಕ್ಕೆ ಏನು ಮಾಡೋದಿಲ್ಲ, ಅದು ಹಾಲು ಹಾಕದವರಿಗೆ ಇಲ್ಲ, ಹಾಲು ಹಾಕುವವರಿಗೆ ಕೊಡ್ತಾ ಇದ್ದೇವೆ.
ಹಾಲು ಹಾಕದವರಿಗೆ ಹಾಲು ಹಾಕದವರಿಗೆ ದನ ಸಾಕುವವರಿದ್ದಾರಲ್ಲ ಅವರಿಗೆ.
ಯಾಕಂದ್ರೆ ಹಾಲು ಹಾಕೋ ನಮ್ಮ ರೈತರ ಮೆಂಬರ್ ಅಂತ ಕೊಡ್ತೇವೆ ನಾವು. ವಿದೌಟ್ ಮೆಂಬರ್ ನಮ್ಮಲ್ಲಿ ಕಡಿಮೆ, ಸಣ್ಣ ಎಲ್ಲರೂ 100ಕ್ಕೆ 90 ದನ ಹಾಕುವ ನಮ್ಮಲ್ಲಿ ಮೆಂಬರ್ ಹಾಕ್ತಾರೆ. ಯಾಕಂದ್ರೆ ಒಂದು ಇನ್ಶೂರ್ ಇದೆ, ಒಂದು ಡಾಕ್ಟರ್ ಫೆಸಿಲಿಟಿ. ಬರೀ 150 ರೂಪಾಯಿಗೆ ನಾವು ಎಷ್ಟು ಸಾವಿರ ಖರ್ಚಾದರೂ ನಾವು ಬರೀ 150 ರೂಪಾಯಿಗೆ ಡಾಕ್ಟರ್ ಫೆಸಿಲಿಟಿ ಕೊಡ್ತಾ ಇದ್ದೇವೆ. ಅದು ಒಕ್ಕೂಟ ಇಡೀ ಉಭಯ ಜಿಲ್ಲೆಯಲ್ಲಿ ಬಹುಶಃ ಎಲ್ಲಿಯೂ ಇಲ್ಲ. ಕೇರಳದಲ್ಲಿ ಹಾಗೆ ರೇಟ್ ಜಾಸ್ತಿ ಇರ್ತಾರೆ, ಆದರೆ ಅಲ್ಲಿ ಯಾವುದೇ ಫೆಸಿಲಿಟಿ ಇಲ್ಲ. ನಾವು 150 ರೂಪಾಯಿ ನಮ್ಮ ಈಗ ರಸೀದಿ ಮಾಡಿದರೆ ಆಯ್ತು ಅಷ್ಟೇ. ಅದು ಎಷ್ಟೇ ವೆಚ್ಚ ಆಗಲಿ, 1000 ಆಗಲಿ, 2000, 3000 ಆಗಲಿ, ಬರೀ 150 ರೂಪಾಯಿ ಕೊಟ್ಟರೆ ನಾವು ಎಲ್ಲ ವ್ಯವಸ್ಥೆಯನ್ನು ರೈತನ ಮನೆ ಬಾಗಿಲಿಗೆ ಡಾಕ್ಟರ್ ಹೋಗ್ತಾರೆ. ಡಾಕ್ಟರ್ ಮನೆಗೆ ಬರೋದು ಬೇಡ, ಡಾಕ್ಟರ್ ಮನೆ ಬಾಗಿಲಿಗೆ ಹೋಗ್ತಾರೆ. ಈ ರೀತಿಯ ವ್ಯವಸ್ಥೆ ಒಕ್ಕೂಟದಲ್ಲಿದೆ. ಅದು ಅಲ್ಲದೆ ಮನೆ ಸರ್ಕಾರ 4 ರೂಪಾಯಿ ಹೆಚ್ಚಳ ಮಾಡಿದೆ, ಅದನ್ನು ಸಂಪೂರ್ಣ ಕೊಟ್ಟಿದೆ ಒಕ್ಕೂಟ.
ಸರ್ಕಾರವು ಹೇಳಿದ್ರೆ ನಾವು ಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ನಮಗೆ ನಷ್ಟ ಆಗ್ತಾ ಉಂಟು. ಯಾಕಂದ್ರೆ 6 ವರ್ಷದಿಂದ ರೇಟ್ ಜಾಸ್ತಿ ಆಗಲಿಲ್ಲ, ಆದರೆ ನಮ್ಮ ಎಲ್ಲ ಸಂಬಳ ಜಾಸ್ತಿ ಆಗಿದೆ, ಎಸ್ಗ್ರೇಸಿಯ ಜಾಸ್ತಿ ಕೊಡ್ತಾ ಇದ್ದೇವೆ, ತುಟ್ಟಿ ಭತ್ಯೆ ಜಾಸ್ತಿ ಆಗ್ತಾ ಇದೆ. ಅದೇ ಮೇಲೆ 8ನೇ 7ನೇ ವೇತನ ಆಯೋಗ ಕೊಟ್ಟಿದ್ದೇವೆ ನಾವು ಎಲ್ಲ ನಮ್ಮ ಎಲ್ಲ ಸ್ಟಾಫಿನವರಿಗೆ. ಆದರೂ ಸಹ ನಾವು ಅಲ್ಲಿಯ ಖರ್ಚು ವೆಚ್ಚವನ್ನು ಆದಷ್ಟು ಜಾಗ್ರತೆ ಮಾಡಿ ಇವತ್ತು ಈ ವರ್ಷವು ಅಂದಾಜು 12 ಕೋಟಿ ಲಾಭಕ್ಕೆ ನಮ್ಮ ಒಕ್ಕೂಟ ಬಂದಿದೆ. ಇಷ್ಟೆಲ್ಲ ಕಷ್ಟ ನಷ್ಟ ಇದ್ದರೂ ಸಹ. ಯಾಕಂದ್ರೆ ಹಾಲು ಪ್ರೊಕ್ಯೂರ್ಮೆಂಟ್ 5,50,000 ಮಿಕ್ಕಿ ಹೋಗಿತ್ತು ಒಂದು ಕಾಲದಲ್ಲಿ, ಈಗ 3.50ಕ್ಕೆ ಬಂದಿದೆ, ಬಹಳ ಕಡಿಮೆ ಆಗಿದೆ. ಅದ ನಾವು ಬೇರೆ ದಿಕ್ಕಿಂದ ಹಾಲು ತರ್ತಾ ಇದ್ದೇವೆ ಈಗ. ಆದ ಕಾರಣ ನಮಗೆ ಪ್ರೊಡಕ್ಷನ್ ಕಾಸ್ಟು ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ BMCಗಳು ಎಲ್ಲವನ್ನೂ ಟೆಂಡರ್ ಮಾಡಿರ್ತೇವೆ, ಕಿಲೋಮೀಟರ್ಗೆ ಇಷ್ಟೊಂದು ಬರುವ ಹಾಲು 15,000 ಇರ್ತದೆ. ಅದೇ ಗಾಡಿಯಲ್ಲಿ ಈಗ 6,000 7,000 ಲೀಟರ್ ಹಾಲು ಬರ್ತದೆ. ನಮಗೆ ಪರ್ ಲೀಟರ್ ಕಾಸ್ಟ್ ಜಾಸ್ತಿ ಆಗಿದೆ. ಆದರೆ ಆ ಒಳಗಿನ ಆಂತರ್ಯ ಕೆಲವು ಇದನ್ನೆಲ್ಲ ನಾವು ಸರಿ ಮಾಡಿಕೊಂಡು ಸರಿದೂಗಿಸಿಕೊಂಡು ಒಳ್ಳೆ ರೀತಿ. ಯಾಕಂದ್ರೆ ಉದಾಹರಣೆಗೆ ಒಂದು ಬಹಳ ಒಳ್ಳೆಯ ನಮ್ಮ ಸ್ಟಾಫಿನವರನ್ನು ನಾನು ಹೆಮ್ಮೆ ಪಡ್ತೇನೆ. ನಮ್ಮ ಸ್ಟಾಫಿನವರನ್ನು ನಮ್ಮಲ್ಲಿ ಹಾಲು ಕ್ಲೀನಿಂಗ್ ಮಾಡಿ ಹೊರಗೆ ಹೋಗ್ತಿತ್ತು. ಹಾಲು ಅದರ ಕ್ಲೀನ್ ಆದ ನಂತರ ಮಿಷನ್ ತೊಳೆದು ನೀರು ಹೋಗ್ತಿತ್ತು, ಲಕ್ಷಗಟ್ಟಲೆ ನೀರು ಹೊರಗೆ ಹೋಗ್ತದೆ. ಆ ಹೊರಗೆ ಹೋಗುವುದರಲ್ಲಿ 0.003 ಫ್ಯಾಟ್ ಹೋಗ್ತಿತ್ತು. ಅದನ್ನೇನಾದ್ರೂ ಬಚಾವ್ ಮಾಡುವಂತ ದೃಷ್ಟಿಯಲ್ಲಿ ಬೇರೆ ಬೇರೆ ಟೆಕ್ನಿಕಲ್ ಮಾಡಿ ನಮ್ಮ NITK ಅವರ ಇಂಜಿನಿಯರ್ಗಳನ್ನು ಸಂಪರ್ಕ ಮಾಡಿ ನಾವು ಈಗ ಏನು ಮಾಡಿದ್ರೆ ಅಂದ್ರೆ ಅದನ್ನು ಉಳಿಸ್ತಾ ಇದ್ದೇವೆ. ಈಗ ಒಂದು 7-8 ಲಕ್ಷದ ಹೊಸ ನಮ್ಮದೇ ಆದ ಒಂದು ಮಿಷನ್ ಅನ್ನು ಉಪಯೋಗ ಮಾಡಿಕೊಂಡು ಅದುವೇ ತಿಂಗಳಿಗೆ 2-3 ಲಕ್ಷ ರೂಪಾಯಿ ಉಳಿತಾಯ ನಮಗೆ ಕೊಡ್ತಾ ಇದೆ. ಹಾಗೆ ಬೇರೆ ಬೇರೆ ವಿಧದಲ್ಲಿ ಯೋಚನೆ ಮಾಡಿ ಆ ರೀತಿಯಲ್ಲಿ ಉಳಿಸ್ತಾ ಇದ್ದೇವೆ. ETPಗೆ ಹೊಸ ಟೆಕ್ನಾಲಜಿ ತಂದೆವು, ಅದರಲ್ಲಿ ಒಂದು ಲೀಟರ್ಗೆ 2 ಪೈಸೆಯಷ್ಟು ತೊಳೆಯುವ ಚಾರ್ಜು ಕಡಿಮೆ ಆಯಿತು. ಆ ರೀತಿ ಆ ವೆಚ್ಚದ ಸರಿದೂಗಿಸುವ ಇದರಿಂದಾಗಿ ನಾವು ಈ ನಷ್ಟಕ್ಕೆ ಹೋಗಲಿಲ್ಲ. ಈ ವರ್ಷವೂ ನಾವು 12 ಕೋಟಿಗೆ ಬಂದಿದ್ದೇವೆ. ಇನ್ನೊಂದು ವಿಶೇಷ ಅಂದ್ರೆ ನಾವು ಎಲ್ಲ ಮೊತ್ತ ಏನು ಮಾಡ್ತಿದ್ದೇವೆ ಅಂದ್ರೆ ಸಾಧಾರಣ ಜನವರಿಗೆ ಆಗುವಾಗ ನಾವು ನೋಡ್ತೇವೆ ನಮ್ಮ ಲಾಭಾಂಶ ಎಷ್ಟು ಬರ್ಬೋದು ಅಂತ. ನಮಗೆ 35% ಇನ್ಕಮ್ ಟ್ಯಾಕ್ಸ್ ಹೋಗ್ತದೆ. ಆ ದೃಷ್ಟಿಯಲ್ಲಿ ನಾವು ಜನವರಿಯಿಂದ ಮಾರ್ಚ್ವರೆಗೆ ನಾವು ರಿಬೇಟ್ ಕೊಡ್ತಿದ್ದೇವೆ ರೈತರಿಗೆಲ್ಲ, ಸ್ವಲ್ಪ ಆದರೂ ರೈತರಿಗೆ ಹೆಚ್ಚು ಕೊಡುವ ಆ ದೃಷ್ಟಿಯಲ್ಲಿ, ಬೇಸಿಗೆ ದೃಷ್ಟಿಯಲ್ಲಿ. ಈ ವರ್ಷ ಸತತವಾಗಿ ಒಂದು ವರ್ಷ ನಾವು ಕಳೆದ ವರ್ಷ ಕೊಡುವಂತ ರಿಬೇಟ್ ಅನ್ನು 1.5 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದೇವೆ ನಾವು ರೇಟು ದಕ್ಷಿಣ ಕನ್ನಡದಲ್ಲಿ ಮಾತ್ರ, ಇಡೀ ಕರ್ನಾಟಕದಲ್ಲಿ. ಅದನ್ನು ನಾವು ಇವತ್ತಿನವರೆಗೆ ಬಂದು ಮಾಡಲಿ ಎಲ್ಲ ರೈತರಿಗೆ ಟಿಲ್ ಟುಡೇ 1.5 ರೂಪಾಯಿಯ ಬೋನಸ್ ಅನ್ನು ಇವತ್ತು ಸಹ ಎಕ್ಸ್ಟ್ರಾ ಕೊಡುವಂತ ದುಡ್ಡನ್ನು ಇವತ್ತು ಹಾಲಿಗೆ ಪರ್ ಲೀಟರ್ ಕೊಡ್ತಾ ಇದ್ದೇವೆ. ಇನ್ನೊಂದು ಉತ್ತಮ ಗುಣಮಟ್ಟದ ಹಾಲನ್ನು ಮಾಡಬೇಕು ಅಂತ ಹೇಳಿ ಮಾಡುವವರಿಗೆ ಕೆಲವಿತ್ತು ಏತೆಟ್ಟೆ ಬೇರೆ ಬಂಡಲ ರೇಟ್ ಕೊರ್ಪುಜಾರೆ. ಆ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಿ 7 ಮತ್ತು 7ರಿಂದ ಹೆಚ್ಚು ಫ್ಯಾಟ್ ಯಾವ ದನಗಳಿಗೆ ಉಂಟು ಅದಕ್ಕೆ ಎಷ್ಟು 2.5 ಪೈಸೆ ಎಕ್ಸ್ಟ್ರಾ ಕೊಡ್ತಾರೆ ಪರ್ ಲೀಟರ್ ಫ್ಯಾಟಿಗೆ, ಪರ್ ಲೀಟರ್ಗೆಲ್ಲ ಪರ್ ಫ್ಯಾಟಿಗೆ, ಪರ್ 0.1 ಫ್ಯಾಟಿಗೆ, ಒಂದು ಫ್ಯಾಟಿಗೆ 17 ಪೈಸೆ ಕೊಡ್ತೇವೆ ಒಂದು ಫ್ಯಾಟಿಗೆ. ಈಗ ಏನು ಮಾಡ್ತೇವೆ ಅಂದ್ರೆ ಒಂದು ಫ್ಯಾಟಿಗೆ 19.5 ಪೈಸೆ ಕೊಡ್ತಿದ್ದೆ. ಅದರಿಂದ ಅಂತದ್ದು ಉತ್ತಮ ಗುಣಮಟ್ಟದ. ಆಗ ರೈತರು ನೀರು ಸೇರಿಸುವ ಯಾವುದೇ ಹೋಗುದಿಲ್ಲ, ಇದು ಲಾಭದಾಯಕ ಆಗ್ತದೆ. ಆದ ಕಾರಣ 19.5 ಪೈಸೆ 17ರಿಂದ 10 2.5 ಪೈಸೆ ಎಕ್ಸ್ಟ್ರಾ ಕೊಡ್ತೇವೆ 0.1 ಫ್ಯಾಟಿಗೆ. 200 ಅಂದಾಜು ನಾನು ಪರ್ಫೆಕ್ಟ್ ಸಾರಿ ಅಂದಾಜು 200.
ಪುತ್ತೂರು, ಹೌದು, ಪುತ್ತೂರು ಉಪವಿಭಾಗ ಹೇಳಿದವರು, ಪುತ್ತೂರಲ್ಲ. ಉಪವಿಭಾಗ ಅಂದರೆ belthangadi, sullia, ಕಡಬ, ಇದು 4. ಇಲ್ಲಿ 4 ಸೀಟುಗಳು, ಜನರಲ್ ಸೀಟು 4 ಸೀಟು ಈ ವಿಭಾಗಕ್ಕೆ. ಅದೇ ಬಂಟ್ವಾಳ, ಮಂಗಳೂರು, ಮೂಡಬಿದ್ರೆ ವಿಭಾಗಕ್ಕೆ 3 ಜನರಲ್ ಸೀಟು. ಟೋಟಲ್ ಜಿಲ್ಲೆಗೆ ಒಂದು ಮಹಿಳೆ, ಹಾಗೆ ಬರ್ತಾ ಇದ್ದಾರೆ.
ಟೋಟಲ್ ಅಂದ್ರೆ 200 ಹಾಲು ಉತ್ಪಾದಕ ಸಹಕಾರಿ ಸಂಘ.
ಹೌದು ಹೌದು ಹೌದು, 222 ಉಂಟು.
ಹೌದು,
ಕೆಲವರು ಏನಾಗಿದ್ದಾರೆ ಅಂದ್ರೆ ಮಹಾಸಭೆಗೆ ಬರಲಿಲ್ಲ, ಕೆಲವರು ಬೇರೆ ಬೇರೆ ವಿಷಯದಲ್ಲಿ ಇದಾಗಿದ್ದಾರೆ. ಹಾಗೆ 200 ಜಿಲ್ಲೆ ಮಾತ್ರ ಇದೆ.
ಇದರಲ್ಲಿ ಸಹಕಾರಿ ಬೆಂಬಲಿತ ಆಡಳಿತ ಎಷ್ಟಿದೆ?
200 ಯಾವ ಸರ್?
ಸಹಕಾರಿ ಬೆಂಬಲಿತ ಆಡಳಿತ ಎಷ್ಟಿದೆ?
ಸರ್ ಆಲ್ಮೋಸ್ಟು ಇದರಲ್ಲಿ 65% ಮೇಲೆ ಸ್ಪಷ್ಟವಾಗಿದೆ, ಅತ್ಯಂತ ಸ್ಪಷ್ಟವಾಗಿ 65% ಮೇಲೆ ಇದೆ.
ಈಗ
ಬಂಡಾಯ ಏನಾದ್ರು ಇದೆಯಾ ಸರ್?
ಏನು ಸರ್?
ಬಂಡಾಯ ಏನಾದ್ರು ಇದೆಯಾ?
ಇಲ್ಲ, ಹೇಳಿ. ನಾರಾಯಣ ಪ್ರಕಾಶ್ ನಾನೇ.
DCC ಬ್ಯಾಂಕಿನೊಟ್ಟಿಗೆ ಈ ಸಲ ಇದು ಸಂಯೋಜನೆ ಮಾಡಿಕೊಂಡು ಸ್ಪರ್ಧೆ ಮಾಡುದು ಅದು ಅನಿವಾರ್ಯತೆ ಇದೆ.
ಇಲ್ಲ, ಮಾಡಲೂ ಇಲ್ಲ, ಮಾಡಲಿಲ್ಲ.
ಏನೋ ಪ್ರಯತ್ನ ಆಗಿತ್ತು.
ಪ್ರಯತ್ನ ಆಗಿತ್ತು.
ಹಿರಿಯರ ಲೆವೆಲ್ ಮಾತಾಡಿರ್ಬೋದು. ಆದರೆ ಈಗ ನಾವು ನಮಗೆ ಸದ್ಯ ಮಾಹಿತಿ ನಮ್ಮ ಹಿರಿಯರು ಕೊಟ್ಟ ಪ್ರಕಾರದಲ್ಲಿ ನಾವು ಯುದ್ಧ
ಕಳೆದ ವರ್ಷ ಕೂಡ,
ಹೋರಾಟ ಮಾಡೋದು, ಇಲೆಕ್ಷನ್ಗೆ ಹೋಗುದು ಅಂತ ನಮ್ಮ ಹಿರಿಯರು, ಸಹಕಾರ ಭಾರತ ಹಿರಿಯರು, ನಮಗೆ ರಾಜ್ಯಾಧ್ಯಕ್ಷರು ಅಲ್ಲ ಸೂಚನೆ ಪ್ರಕಾರ ನಾವು ಈಗ
ಕಳೆದ ಬಾರಿ ಕೂಡ
ಕಳೆದ ಇಲ್ಲ, ಮೊದಲನೇ ಬಾರಿ ನಾನು ಪ್ರಥಮ ಹೋಗುವಾಗ ಇಲೆಕ್ಷನ್ ಇತ್ತು, ಕಳೆದ ಬಾರಿ ಇಲೆಕ್ಷನ್ ಇರಲಿಲ್ಲ. ಎರಡನೇ ಬಾರಿ ನಾನು ಫಸ್ಟ್ ನಾನು ಇಲೆಕ್ಷನ್ ಅಲ್ಲಿ ಬಂದೆ, ಎರಡನೇ ಬಾರಿ ಕಳೆದ ಸಲ ಅವಿರೋಧ ಇತ್ತು.
ಅದೇ ಈಗ ಅಂದ್ರೆ
ಹಿರಿಯರು ಮಾತಾಡಿ ಸಹಕಾರ ಭಾರತಿ ಮತ್ತು ಎಲ್ಲರೂ ಹಿರಿಯರು ಸಹಕಾರಿಗಳು ಕೂತು ಮಾತಾಡಿದಂತ ಒಂದು ತೀರ್ಮಾನ.
ಅದರಲ್ಲಿ ಸಹಕಾರ ಭಾರತಿ ಮಾತ್ರ ಇದ್ದರೆ ಬೇರೆ
ಎಲ್ಲರೂ ಇದ್ರು, ಸಹಕಾರಿಗಳಿದ್ರು, ಸಹಕಾರ ಭಾರತಿ ಮತ್ತು ಸಹಕಾರಿಗಳು.
ಈ ಬಾರಿ ಸಹಕಾರ ಭಾರತಿ
ಹೌದು, ಸಹಕಾರ ಭಾರತಿ ಮಾತ್ರ ಏಕಾಂಗಿಯಾಗಿ ಹೇಳಿದ್ರೆ ಪ್ರಜಾಪ್ರಭುತ್ವ.
ಯಾಕೆ ಎಲೆಕ್ಷನ್ಗೆ ಹೋದ್ರು ಈ ಬಾರಿ?
ಕೆಲವರು ನನಗೆ ಬೇಕು, ನನಗೆ ಒಂದು ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿ ಇಚ್ಛೆ ಇರುವವರು ಮನೋಭಿಲಾಷೆ ಇರ್ತದೆ ಕೆಲವರಿಗೆ, ನಾನೊಂದು ಕಂಟೆಸ್ಟ್ ಮಾಡ್ತೇನೆ ಅಂತ ಅವರವರ ಪ್ರಜಾಪ್ರಭುತ್ವದ ಇದರಲ್ಲಿ ಅವರು ನಾಮಿನೇಷನ್ ಹಾಕಿದ್ರೆ ಆದ ಕಾರಣ ಸಂಧಾನಗಳು ವಿಫಲ ಆಗಿದೆ. ಕನ್ವಿನ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ ನಮಗೆ ಎಲ್ಲರನ್ನು.
ಬ್ಯಾಂಕಲ್ಲಿ ಜಾಸ್ತಿ ಆಗಿದೆ ಸ್ಪರ್ಧೆ ಈಗ.
ಸಹಜ, ಸಹಕಾರ ರಂಗ ಬೆಳೀತಾ ಇದೆ. ಒಂದು ಕಾಲದಲ್ಲಿ ಹಾಲು ಉತ್ಪಾದನಾ ಸಂಘದ ಅಧ್ಯಕ್ಷ ಆಗ್ಲಿಕ್ಕೆ ಯಾರು ಬರ್ತಿದ್ರು, ನಾವು ಹೋಗಿ ಕೂತುಗೊಳಿಸುದು. ನಮ್ಮ ಗ್ರಾಮಕ್ಕೆ ಹೋಗಿ ಸಹಕಾರ ಭಾರತೀಯ ಬಾಮಾರೆ ಒಂದು ಅಧ್ಯಕ್ಷ ಆಗಬೇಡ ಪುಣ್ಯಾತ್ಮ ಅಂತ ಕೂತು. ಈಗ ಆಗಲ್ಲ, ಸಹಕಾರ ರಂಗ ಬೆಳೀತಾ ಇದೆ. ನಮ್ಮ ಒಕ್ಕೂಟ 1200 ಕೋಟಿಯ ವ್ಯವಹಾರಕ್ಕೆ ಬಂದಿದೆ. ಈಗ ಒಂದೊಂದು ಸಂಘದಲ್ಲಿ 3 ಲಕ್ಷ, 4 ಲಕ್ಷ, 5 ಲಕ್ಷ, 13 ಲಕ್ಷ ಲಾಭ ಪಡೆಯುವ ಸಹಕಾರ ಸಂಘಗಳಿದೆ.
ಅದನ್ನ ಹಾಗೆ ಅರ್ಥ ಮಾಡ್ಕೊಂಡ
ಹೇಗೆ ಸರ್?
ಸಹಕಾರಿ ಸಂಘ ಬೆಳೀತದೆ. ಅದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದಲ್ಲಿ ತುಂಬಾ ಕ್ಲಾಶ್ಗಳಾಗಿದೆ ಅಲ್ವಾ?
ಅಲ್ಲ, ಬೆಳೀತಾ ಬರುವಾಗ ಸಹಜ. ಮನೆಯಲ್ಲಿ ನನಗೆ ನಾನು ಉದಾಹರಣೆ ಹೇಳ್ತೇನೆ, ಬೇಜಾರು ಮಾಡಬೇಡಿ ನಿಮ್ಮ ಪ್ರಶ್ನೆಗೆ. ನನ್ನ ಮನೆಯಲ್ಲಿ ನನ್ನ ಅಣ್ಣ ತಮ್ಮ ಇರುವಾಗ ಹಿರಿಯರು ಮಾಡಿದ ಆಸೆ ಇರ್ತದೆ, ಒಳ್ಳೆ ಎಲ್ಲ ಸೇರಿ 50-60 ಗಂಟೆ ಅಡಿಕೆ ಆಗುವಾಗ ಎಲ್ಲರಿಗೂ ನಾನು ಒಂದು 20 ಗಂಟೆ ತುಂಡು ಮಾಡಿ ನಾನು ಒಬ್ಬ ಸುಂದರ ಸಹ ಆಗ್ಬೋದು. ಇದು ಸಹಜ ಅಲ್ವಾ? ರಾಜಕಾರಣದಲ್ಲೂ ಸಹಜ, ನನ್ನ ಮನೆ ಕುಟುಂಬದಲ್ಲಿ ಸಹಜ. ಆ ರೀತಿಯ ಸಹಜ ಇದು ಅಂತೇಳಿ ನಾವು ಗ್ರಹಿಸಿದ್ದೇವೆ ಅಷ್ಟೇ.
ಈಗ ಎಲ್ಲ
ಹೌದು, ಮರುಭೂಮಿಯವರಿಗೆ ಯಾರಿಗೂ ಬೇಡ. ಅಣ್ಣ ಹೇಳ್ತಾನೆ, ನೀನು ಮಾಡೋಣ ಕೃಷಿ ಮಾಡುವಂತ, ಎಲ್ಲರಿಗೂ ಬೇಕು.
ಫಲವತ್ತಾದ ಕೃಷಿ ಬಂದಾಗ ಎಲ್ರಿಗೂ ಬೇಕು.
ಫಲ ಬರುವಾಗ ಸಹಜ ಪ್ರಕೃತಿ, ಇದು ಮನುಷ್ಯ ಸಹಜವಾದ ದೌರ್ಬಲ್ಯವೋ ಗೊತ್ತಿಲ್ಲ.
ಆಸೆಗಳು ಸಹಜ.
ಈ ಅಭ್ಯರ್ಥಿಗಳ ಆಯ್ಕೆ ಮಾಡಿದ್ರು ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಅವಕಾಶ ಕೊಟ್ಟಿರುವುದು
ಇಲ್ಲ,
ಅಲ್ಲ, ಪುತ್ತೂರು ಉಪವಿಭಾಗದ ಉಪವಿಭಾಗ
ಉಪವಿಭಾಗ.
ಉಪವಿಭಾಗದಲ್ಲಿ
ಬಂಟ್ವಾಳಕ್ಕೆ 3 ಜನರಲ್, ಇಲ್ಲಿಗೆ 4.
ಇಲ್ಲಿ ನೀವು ಆಯ್ಕೆ ಮಾಡಿ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಇದ್ದಾರೆ. ತಾಲೂಕು ಕೊಟ್ಟದ ಅಲ್ಲ ವಿಧಾನಸಭಾ ಕ್ಷೇತ್ರ.
ವಿಧಾನ ಕ್ಷೇತ್ರ ನಮಗೆ ಬೇರೆ ಹೆಚ್ಚು ಬರ್ತದಲ್ಲ, ಬೆಳ್ತಂಗಡಿ ಬರ್ತದೆ, ಬೆಳ್ತಂಗಡಿ ಸುಳ್ಯ
ಸುಳ್ಯದವರದೊಂದು ಬೇಡಿಕೆ, ನಮಗೆ ಅವಕಾಶ ಕಡಬದವರು ಕೊಟ್ಟಿದ್ದಾರೆ.
ಸಿಕ್ಕಿದೆ ಈ ಸಲ. ಅದೇ ಕಡಬ ಸುಳ್ಯ ಮೊದಲು ಒಂದೇ ಇತ್ತು, ಆ ರೀತಿಯಲ್ಲಿ ಕೊಟ್ಟಿದೆ ಅಷ್ಟೇ. ಎಲ್ಲವೂ ಕಳೆದ ಸಹ ಹಾಗೆ ಬೆಳ್ತಂಗಡಿ ನಮಗೆ 2 ಇತ್ತು ಅಂತ ಹೇಳಿದ್ರೆ ಈ ಸಲ 2 ಕೊಡಬೇಕು ಅಂತ. ಹಾಗೆ ಆದಷ್ಟು ಪಾರದರ್ಶಕ ವ್ಯವಸ್ಥೆ ನಮ್ಮ ಹಿರಿಯರು ಮಾಡಿದ್ದಾರೆ.
ತಾಲೂಕು ವೈಸಲ್ಲಿ ಸುಳ್ಯ ತಾಲೂಕಿಗೆ ಇಲ್ಲ.
ಕಳೆದ ಸಲ 2 ಇತ್ತು ಬೆಳ್ತಂಗಡಿಗೆ, ಈಗ ಅವ್ರು ಹೇಳ್ತಾರೆ ನಮಗೆ ಒಂದೇ ಕೊಟ್ಟದ್ದು ಅಂತ. ಅಷ್ಟೊಂದು ನ್ಯಾಯ ಈಗ ಬೆಳ್ತಂಗಡಿ ಕೊಟ್ಟಿದೆ.
ತಾಲೂಕು ವೈಸ್ ನೋಡುವಾಗ ಸುಳ್ಯಕ್ಕೆ ಇಲ್ಲ ಅವಕಾಶ.
ಸುಳ್ಯಕ್ಕುಂಟು, ಭರತ್ ಅವರು
ಅದೇ ಕಡಬಕ್ಕೆ ಬರ್ತದೆ.
ಅವರ ಇದು ಕಡಬ ಬರ ಮೊದಲು ನಮ್ಮ ಇದರಲ್ಲಿ ಅದು ಇದು ಪುತ್ತೂರಿಗೆ ಬರ್ತದೆ ಒಂದು ಲೆಕ್ಕದಲ್ಲಿ ಕಡಬ ಈ ತಾಲೂಕುಗಳ ವ್ಯವಸ್ಥೆಗಳಲ್ಲಿ.
ಅಲ್ಲ, ಅಲ್ಲಿಯ ವಾದ ಇರುವುದು ಸುಳ್ಯ ಅಂತ.
ತಾಲೂಕು ವೈಸಲ್ಲಿ ಸುಳ್ಯಕ್ಕೆ ಇಲ್ಲ.
ಹೌದು ಹೌದು, ಇರುವುದಷ್ಟೇ ಅಲ್ಲ ಸರ್, ಹಾಗಾಗಿ ಸ್ವಲ್ಪ ವ್ಯತ್ಯಾಸಗಳು ಆಗ್ಬೋದು.
ಸುಳ್ಯಕ್ಕೆ
ಅದಕ್ಕೆ ಬೇಡಿಕೆ ಸಹಜ. ಕಳೆದ ಸಲ ಬೇಡಿಕೆ ಇತ್ತು, ಈಚೆ ಬದಿಗಾದ್ರೂ ಕೊಡಿ ಅಂತ, ಈಚೆ ಬದಿಗೆ ಹೋಗಿದೆ, ಈಗ ಪರ್ಟಿಕ್ಯುಲರ್ ಅಂತ ಹೋಗಲಿಲ್ಲ. ಮುಂದಿನ ದಿನಗಳಲ್ಲಿ ಕೊಡ್ಬೋದು ಹಿರಿಯರ ನ್ಯಾಯ
ಎಷ್ಟು ಎಷ್ಟು ಗಂಟೆ?
ಪರಿಪೂರ್ಣ ಪೂರ ಪೂರ ಪೂರ.
ಸರ್, ಇದಕ್ಕೂ ಒಂದು ಬಿಜೆಪಿಗೂ ಏನಾದ್ರು ಸಂಬಂಧ?
ಹೌದಾ?
ಸಂಘ ಪರಿವಾರದ
ಎಲ್ಲ ನಾವೆಲ್ಲ ಒಟ್ಟಿಗೆ ಇರುವವರಲ್ಲ, ಒಂದೇ ಮನೆ ಅಷ್ಟೇ. ಎಲ್ಲ ಒಬ್ಬ ಎಲ್ಲ ಅಲ್ಲ.
ಆಯ್ತಲ್ಲ, ಈಗ ಬಿಜೆಪಿ ಅಂತ ಹೇಳಿ
ನಮ್ಮಲ್ಲಿ ಒಂದು ಹೇಳ್ತಾರೆ 11 ದಿನ ಸೂತಕದ ಒಂದು ಕುಟುಂಬ, 3 ದಿವಸ ಒಂದು. ಹಾಗೆ 11 ದಿವಸದವರ ನಾವು 3 ದಿವಸದವರಲ್ಲ.
ಅಲ್ಲ, ಬಿಜೆಪಿ ಅಂದ್ರೆ ಪಕ್ಷ, ರಾಜಕೀಯ ಪಕ್ಷ ಅಲ್ವಾ?
ಹೌದು ಹೌದು ಹೌದು,
ಅದಕ್ಕೆ ಒಂದು
ಇಂಥದ್ದಲ್ಲ, ಸಹಕಾರ
ಅಲ್ಲ
ಅಲ್ಲ, ಬಿಜೆಪಿ ಅಂತ ಹೇಳಿ
ಭಾರತಿ ಆಗಲ್ಲ.
ಹೌದು ಅಲ್ಲ, ನಾವು ರಾಜಕೀಯ ಅಲ್ಲ, ಇದರಲ್ಲಿ ಸಂಘ ಪರಿವಾರದ ಒಂದೊಂದು ವಿಭಾಗಗಳು.
ಅಲ್ಲ, ಮೇಘ ಈಗ ಬಿಜೆಪಿ ಅಂತ ಬಂದ ತಕ್ಷಣ ಈಗ ಬಿಜೆಪಿಯಲ್ಲಿ ಈಗ ಮೊನ್ನೆ ಮೊನ್ನೆ ಯಾರೋ ಪ್ರಧಾನ ಕಾರ್ಯದರ್ಶಿಗಳು, ನಗರದ ಪ್ರಧಾನ ಕಾರ್ಯದರ್ಶಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಒಂದು ಇದಿದೆ.
ಹ್ಮ್ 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 ಇಲ್ಲ, ಅದು ಅವರ ಆಂತರಿಕ.
ಅದಕ್ಕೂ ಇದಕ್ಕೆ ಏನಾದ್ರು ಲಿಂಕ್ಗಳು?
ನಮ್ಮಲ್ಲಿ ಎಲ್ಲವೂ ಬೇರೆ ಬೇರೆ ಇದೆ, ಅದಕ್ಕೆ ಬೇರೆ ಬೇರೆ ಅಧ್ಯಕ್ಷ, ಬೇರೆ ಬೇರೆ ಕಾರ್ಯದರ್ಶಿ ಇದೆ.
ಅದು ಕೊಟ್ಟದ್ದು ಹೌದಾ?
ಇಲ್ಲ ಇಲ್ಲ
ಇಲ್ಲ, ನಮ್ಮ ಗಮನಕ್ಕೆ
ನಾಗೇಶ್ ಪ್ರಭು ಅವರು ಕೊಟ್ಟದ್ದು ಹೌದಾ?
ಇಲ್ಲ, ನಮ್ಮ ಗಮನಕ್ಕೆ ಬರಲಿಲ್ಲ. ನಾನು ಅಧ್ಯಕ್ಷ, ನನ್ನ ಗಮನಕ್ಕೆ ಬರಲಿಲ್ಲ.
ಬಟ್ ನಿಮ್ಮ ಕೈಯಲ್ಲೇ ಕೊಟ್ಟಿದ್ದಾರೆ ರಾಜೀನಾಮೆ ಪತ್ರ.
ಇಲ್ಲ ಇಲ್ಲ ಇಲ್ಲ, ನನ್ನ ಕೈಯಲ್ಲಿ ಕೊಡಲಿಲ್ಲ.
ಇಡೀ ಹಾಲು ಉತ್ಪಾದಕ
ಮತ್ತೆ ಪ್ರಧಾನ ಕಾರ್ಯದರ್ಶಿಯನ್ನು ನೇಮಕ ಮಾಡುದು ನಾವಲ್ಲ, ಜಿಲ್ಲೆಯಿಂದ ಆಗುದು. ಹಾಗೆ ನನ್ನ ಗಮನಕ್ಕೆ ಬರಲಿಲ್ಲ, ನನಗೆ ಕೊಡಲಿಲ್ಲ. ಮತ್ತೆ ನಾವು ಚೆನ್ನಾಗಿದ್ದೇವೆ, ನಿನ್ನೆ ಬಂದಿದ್ದಾರೆ ಅವರು. ಹಾಗೆ.
ಹೇಳಿ ಸರ್.
ಸಹಕಾರಿ ಸಾರಿ ಹಾಲು ಉತ್ಪಾದಕರ ಸಂಘದ ಸಿಬ್ಬಂದಿಗಳ ಆಯ್ಕೆ ಮಾಡುವಾಗ ಏನಾದರೂ ಅದಕ್ಕೆ ನಿಯಮ ಇದೆ?
ಹ್ಮ್
ಅಂದ್ರೆ ಅವರ ಆ ವ್ಯಾಪ್ತಿಯ ಒಳಗಿರಬೇಕು ಅಂತ ನಿಯಮ ಇದೆ.
ಹೌದು,
ಒಂದು ವೇಳೆ ಹೊರಗಿನವರನ್ನು ಮಾಡಿದ್ರೆ
ವ್ಯಾಪ್ತಿ ಒಳಗಾದ್ರೆ ಸುಲಭ ಅಂತ ಹೇಳೋ ದೃಷ್ಟಿಯಲ್ಲಿ ಹಾಗಿದೆ. ಒಳಗೆ ಮಾಡಬಾರ್ದು ಅಂತ ಹೇಳಿ ಹೇಳಿಲ್ಲ. ಈಗ CA ಬ್ಯಾಂಕ್ಗಳಿಗೆ ಹೊರ ಗ್ರಾಮದಿಂದ ತರಬಾರ್ದು ಅಂತ ಇದೆ.
ಅಲ್ಲ, ಅದನ್ನು ನೀವು ಹೇಳುದು ನಮಗೆ ಈಗ.
ಎಲಿಜಿಬಿಲಿಟಿ ಮೇಯ್ನ್ ಅಲ್ಲಿ ಒಂದು ಮಿನಿಮಮ್ PUC ಆಗಿರ್ಬೇಕು, ಅಷ್ಟೇ ಎಲಿಜಿಬಿಲಿಟಿ ಇರುವಂಥದ್ದು.
ಓಕೆ,
ಒಂದು ಕರ್ನಾಟಕದಾಗಿರ್ಬೇಕಲ್ಲ, ನಮಗೆ ಕನ್ನಡ ಆಕ್ಟ್ ಪ್ರಕಾರ ಕರ್ನಾಟಕದ ಆಗಿರ್ಬೇಕು ಅಷ್ಟೇ.
ಅಲ್ಲ, ನಾನು ಹೇಳ್ತಾ ಇರೋದು ಈಗ ಹಾಲು ಹಾಕ್ತಕ್ಕಂಥ ವ್ಯಾಪ್ತಿ ಅಂತ ಒಂದಿದೆ.
ಕೆಲಸ ಇಲ್ಲ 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 ಹೌದು, ನೀವು ಹೇಳಿದ್ದು ಕರೆಕ್ಟ್.
ಆ ವ್ಯಾಪ್ತಿಯವರು ಆಗಬೇಕಾ ಅಲ್ಲ ಹೊರಗಿನವರನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದು?
ಇಲ್ಲ ಇಲ್ಲ, ಮಾಡ್ಬೋದು ಮಾಡ್ಬೋದು.
ಅದು ಸಮಸ್ಯೆ ಇಲ್ಲ.
ಅದು ನಮಗೆಲ್ಲ ನಾವೆಲ್ಲ ಕೋಪರೇಟಿವ್ ಸಹಕಾರಿ ನಿಯಮದ ಪ್ರಕಾರ ಬರುವವರು, ಅದೇ ನಿಯಮ ನಮಗೆ ಅಪ್ಲೈ ಆಗ್ತದೆ.
ಅಲ್ಲ, ಇಲ್ಲಿ ಆ ವ್ಯಾಪ್ತಿಯಲ್ಲಿ ಅಂತ ವ್ಯಕ್ತಿ ಇದ್ದಾಗೂ ಇನ್ನೊಂದು ಕಡೆಯಿಂದ ತರಿಸಿ ಮಾಡುವಂಥದ್ದಿದ್ರೆ ಅದೇನು ಆಕ್ಷನ್ ತಗೊಳ್ಳಿಕ್ಕಾಗುತ್ತಾ?
ಆಗುದಿಲ್ಲ ಆಗುದಿಲ್ಲ.
ಎಲಿಜಿಬಿಲಿಟಿ.
ಎಲಿಜಿಬಿಲಿಟಿ ಮಾತ್ರ ನೋಡ್ಬೋದು.
ಎಲಿಜಿಬಿಲಿಟಿ ಮಾತ್ರ ನೋಡ್ಬೇಕಷ್ಟೆ.
ಎಲಿಜಿಬಿಲಿಟಿ ಇದ್ದವರನ್ನೇ ಹೇಳ್ತಾ ಇರೋದು, ಇದ್ರೆ
ಅಲ್ಲಲ್ಲ, ಇಲ್ಲಿ
ತಗೊಳ್ಬೋದು, ಹೊರಗಿಂದ ತಗೊಳ್ಬೋದು,
ಆಕ್ಷೇಪ ಏನಿಲ್ಲ.
ಇಲ್ಲ ಕಾನೂನಲ್ಲಿ ಆಗ್ತಿಲ್ಲ. ಆದ್ರೆ ಯಾಕೆ ನಾವು ಆದಷ್ಟು ಮಾಡ್ತೇವೆ ಅಂದ್ರೆ, ಇದು 7 ಗಂಟೆಯಿಂದ ಸಂಜೆ 7 ಗಂಟೆ, ಸಂಜೆ 2 ಹೊತ್ತು ಇರುವ ಕಾರಣ ಹತ್ತಿರದವರು ಇರುವಾಗ ಬಹಳ ಸುಲಭ ಆಗ್ತದೆ, ದೂರದವರಿಗೆ ಕಷ್ಟ ಆಗ್ತದೆ. ಅಂದ್ರೆ 7 ಗಂಟೆಗೆ ಬಾಗಿಲು ಸಾಧಾರಣ ಎಲ್ಲವೂ ಮಿನಿಮಮ್ 7 ಮೊದಲೇ ಬಾಗಿಲು ತೆಗಿತೇವೆ. ಆ ದೃಷ್ಟಿಯಿಂದ ಏನು ಒಳ್ಳೆಯ ದೃಷ್ಟಿಯಿಂದ ಅದು ಆ ಒಂದು ಯೋಚನೆ ಬಂದಿದೆ ಅಷ್ಟೇ ಹೊರತು ಕೆಲವೆಲ್ಲ ಆ ರೀತಿಯಲ್ಲಿ ಬರ್ತದೆ. ಕಾನೂನೇ ಅಲ್ಲ, ಕಾನೂನಲ್ಲಿ ನೀವು ಹೇಳಿದ ಸರಿ, ಕಾನೂನಲ್ಲಿ ಯಾರಿಗೂ ಆಗ್ಬೋದು ಆಗ್ಬೋದು.
ಕೊಯ್ಲದಲ್ಲಿ ಆಹಾರ ಉತ್ಪಾದನೆಗೆ ಒಂದು ಘಟಕ ಮಾಡಲಿಕ್ಕೆ 100 ಎಕರೆ ಕೇಳಿದ್ದೇವೆ.
ಹೌದು, ಕೇಳಿದ್ದೇವೆ.
ಏನು ಪ್ರೋಸೆಸ್ ಆಯ್ತಾ ಸರ್?
ಇಲ್ಲ, ಆಗ್ತಾ ಉಂಟು. ಸರ್ಕಾರಿ ಮಟ್ಟದಲ್ಲಿ ಫೈಲು ಮೂವ್ ಆಗ್ತದೆ. 10 ಎಕರೆ ಸರ್ಕಾರಿ ಮಟ್ಟದಲ್ಲಿ ಆಗಿದ್ರೆ ನಾವು ಅಂದಾಜು 44 ಲಕ್ಷ ರೂಪಾಯಿ ನಾವು ಒಕ್ಕೂಟದಿಂದ ಕೊಟ್ಟು 10 ಎಕರೆ ಜಾಗ ಖರೀದಿ ಮಾಡಿದ್ದೇವೆ.
ಅದು ಘಟಕಕ್ಕೆ ಅಲ್ಲ ಏನು?
ಹೌದು
ಅಲ್ಲ, ನೀವೊಂದು ಅರ್ಜಿ ಇದು ಕೊಟ್ರಲ್ಲ, ಮನವಿ ಕೊಟ್ರಲ್ಲ
ಕೊಯ್ಲದಲ್ಲಿ
ಹೌದು ಹೌದು, ಇಲ್ಲಿ ಹೌದು, 60 ಎಕರೆ 100 ಎಕರೆ ಶಾಸಕರು ಮಾಡ್ತೇನೆ, ಮೂವ್ ಆಗ್ತಾ ಇದ್ದಾರೆ, ಇನ್ನೂ ಆಗ್ಲಿಲ್ಲ, ಆಗ್ಬೇಕಷ್ಟೇ.
MLAಗೆ.
ಚಿಕ್ಕಮಗಳೂರು ಆಗ್ತಾ ಉಂಟು. ಅದಕ್ಕೆ ಇನ್ನೀಗ ನೆಕ್ಸ್ಟ್ 70 ಕೋಟಿಯ ನೀಲನಕ್ಷೆ ಆಗಿದೆ. ಅಂದಾಜು 1.5 ಲಕ್ಷ ಲೀಟ್ರು ಪ್ಯಾಕೆಟ್ ಮಾಡುವಂತ ವ್ಯವಸ್ಥೆಗೆ ನೀಲನಕ್ಷೆ ಆಗಿದೆ. ಮೆಡ್ರಾಸಿನವರು ನೀಲನಕ್ಷೆ ಮಾಡಿ ಕೊಟ್ಟಿದ್ದಾರೆ. ಇನ್ನೀಗ ಹಂತ ಹಂತವಾಗಿ ಹೋಗ್ಬೇಕು. ಆದ್ರೆ ಅದರ ಹತ್ತಿರ ಒಂದು 4 ಎಕರೆ ಇದು ಖಾಸಗಿ ಜಾಗ ಇದೆ, ಅದು ಸಿಕ್ಕಿದಾಗ ಇನ್ನೂ ಆಗ್ತದೆ. ಅದನ್ನೊಂದು ಮಾತುಕತೆ ಹಂತದಲ್ಲಿದೆ. ಆಗ ನಮ್ಮ ಬೋರ್ಡ್ ಒಮ್ಮೆ ಎಲೆಕ್ಷನ್ ಅಂತ ಆಯಿತು, ಎಲೆಕ್ಷನ್ ಮುಂದೆ ಹೋಯ್ತು. ಆದ ಕಾರಣ ನಮಗೆ ನೀತಿ ಸಮ್ಮತಿ ಇದ್ದ ಕಾರಣ ನಮಗೆ ವ್ಯವಹಾರ, ಫೈನಾನ್ಷಿಯಲ್ ವ್ಯವಹಾರ ಮಾಡ್ಲಿಕ್ಕೆ ಆದ ಕಾರಣ ಒಂದು ವರ್ಷ ನಮಗೆ ಫೈನಾನ್ಷಿಯಲ್ ವ್ಯವಹಾರ ಇಲ್ಲದೆ ನಮ್ಮದು ಬರೀ ಒಂದು ನಿರ್ದೇಶಕನ ವ್ಯವಸ್ಥೆಗೆ ಬಂತು. ನಮ್ಮ ಬೋರ್ಡಿಗೆ ತೂಕ ಅಷ್ಟೇ ಬಂತಷ್ಟೇ ಕಾನೂನಿನ ಹೇಳಿ ಸರ್.
ಈಗ 10 ಎಕರೆ, ಈಗ 10 ಎಕರೆ.
ಈಗ 10 ಎಕರೆ ಇರೋದು, 4 ಎಕರೆ ಖಾಸಗಿ ಮಾತುಕತೆ ಆಲ್ಮೋಸ್ಟ್ ಆಗಿದೆ. ಅವರು ಕೊಡ್ತೇನೆ, ನಾವು ತಗೊಳ್ತೇವೆ ಅಂತ ರೇಟು ಒಂದು ಹಂತ ಅಧ್ಯಕ್ಷರು ಎಲ್ಲ MD ಅವರು ಇದ್ದು ನಾವೆಲ್ಲ ಇದ್ದು ತೀರ್ಮಾನಕ್ಕೆ ಆಗಿದೆ. ಇನ್ನು ಅದು ತಾಂತ್ರಿಕ
ಆಡಳಿತ ಮಂಡಳಿ ನೇಮಕ ಬಂದಾಗ ಏನೋ ಮತ್ತೆ ಹೆಚ್ಚು ಕಡಿಮೆ ಆಗ್ತದಾ ಅಥವಾ ಬೇರೆ ಬರೋ ಸಾಧ್ಯತೆಗಳಿದೆಯಾ?
ಆಗ್ಲಿಕ್ಕಿಲ್ಲ ಆಗ್ಲಿಕ್ಕಿಲ್ಲ ಆಗ್ಲಿಕ್ಕಿಲ್ಲ, ಅಭಿವೃದ್ಧಿಯ ದೃಷ್ಟಿಯಲ್ಲಿ ಆಗ್ಲಿಕ್ಕಿಲ್ಲ ಅಂತೇಳಿ ನಮ್ಮ ದೇವರಲ್ಲಿ ನಮ್ಮ ಒಂದು ಪ್ರಾರ್ಥನೆ, ನಮ್ಮ ಆಸೆ ಸಹ. ಮತ್ತೆ ಇನ್ನೊಂದು 60 ಎಕರೆ ಬಹುಶಃ ಇವರ ಒಂದು ಪ್ರಶ್ನೆ ಕೇಳಿದೆ. 60 ಎಕರೆ ನಾವು TMR total milk ratio ಒಂದು ಹೊಸ ಒಂದು ಕಾನ್ಸೆಪ್ಟೇ ಬಂದಿದೆ ಈಗ. ಬಹುಶಃ ಮೊನ್ನೆ ನಾನು ಅರ್ಜಿ ಕೊಟ್ಟಂತೆ ನೀವು ಉಲ್ಲೇಖ ಮಾಡಿದಿರಿ. ಟೋಟಲ್ ಮಿಲ್ಕ್ ರೇಷಿಯೋ ಅಂದ್ರೆ ಅದರಲ್ಲಿ ಫ್ಯಾಟ್ ಇದೆ, ಫ್ಯಾಟ್ಗಳು ಏನೆಲ್ಲ ಒಂದು ದನಕ್ಕೆ ಬೇಕು ಅದು A to Z ಅದರಲ್ಲಿದೆ. ಪುನಃ ನೀವು ಬೈಯುಲ್ಲಿ ಹಾಕುವ ಪ್ರಮೇಯ ಇಲ್ಲ, ಎಲ್ಲವೂ ಅದರಲ್ಲೇ ಆಗಿದೆ. ಏನು ನಾರಿನಾಂಶ ಅಂತ ಹೇಳ್ತಾರೆ, ನಾವು ಬೈಯುಲ್ಲಿ ಹಾಕೋದ್ರೆ ನಾರಿನಾಂಶ ಜೀರ್ಣಕ್ರಿಯೆಗೆ ಒಂದು ಬೂಸ್ಟ್ ಆಗ್ತದೆ. ನಾರಿನಾಂಶ ಹಾಕಿದ್ರೆ ಜೀರ್ಣ ಆಗೋದೇ ಇಲ್ಲ, ಲೂಸ್ ಮೋಷನ್ ಆಗ್ತದೆ. ಆಗ ಅದೆಲ್ಲ ಇದ್ದುಕೊಂಡಂತಹ ಒಂದು ಹೊಸ ಇದು ಕಾನ್ಸೆಪ್ಟ್ ನಮ್ಮ KMF ಅಲ್ಲಿ ಅದು ಪ್ರೊಡಕ್ಷನ್ ಇಲ್ಲ ಈಗ, ಇಡೀ ಕರ್ನಾಟಕದಲ್ಲಿ ಇಲ್ಲ, ಈಗ ಆಂಧ್ರದಲ್ಲಿ ಇದೆ, ಅದು ಒಂದು ಪ್ಲಾಂಟ್ ಇದೆ. ಆಗ ಅದನ್ನು ಹೊಸ ಪ್ಲಾಂಟ್ ಅನ್ನು ನಮ್ಮ ಇಲ್ಲಿಗೆ ತಂದು ಹಾಕಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದು ಒಂದು ಹಂತಕ್ಕೆ ಬರ್ತಾ ಇದೆ. ಇನ್ನೊಂದು ನಾವು ಸಹಕಾರ ಭಾರತಿಯಿಂದ ಹೋರಾಟ ಮಾಡಿದ್ದೆವು ಬೈಫರ್ಕೇಶನ್, ಉಭಯ ಜಿಲ್ಲೆಯನ್ನು ಬೇರೆ ಬೇರೆ ಮಾಡಬೇಕಂದ್ರೆ ಅದನ್ನು ಅದು ಹಾಲು ಡೌನ್ ಆದ ಕಾರಣ ನಮಗೆ ಅದಕ್ಕೆ ಫಿಸಿಬಿಲಿಟಿ ರಿಪೋರ್ಟ್ NDDB ಸಿಗಲಿಲ್ಲ. ಹಾಗಾಗಿ ಹಾಲು 5 ಲಕ್ಷ ದಾಟಿದ್ರೆ ನಿಮಗೆ ಫಿಸಿಬಿಲಿಟಿ ರಿಪೋರ್ಟ್ ಕೊಡ್ತೇವೆ ಅಂತ NDDB ಅವರು ಹೇಳಿದ್ದಾರೆ. ಈಗ 3.5 ಲಕ್ಷ 3.70ರಲ್ಲೇ ಹಾಲು ಮೇಲೆ ಕೆಳಗೆ ಹೋಗ್ತಾ ಉಂಟು. ಐದಾದ್ರೆ ನಮಗೆ ಬರ್ಬೋದು, ಬಂದ್ರೆ ನಮಗೆ ಒಳ್ಳೆಯ ಬದಲಾವಣೆ ತರಬಹುದು, ಒಳ್ಳೆಯ ರೈತರಿಗೆ ಹೆಚ್ಚಿನ ಕೊಡಬಹುದು. ಉಡುಪಿ ದಕ್ಷಿಣ ಕನ್ನಡ, ಹೌದು.
ಈಗ ಅಲ್ಲಿ ಜಾಸ್ತಿ ಉಂಟಾ, ಇಲ್ಲಿ?
ಇಲ್ಲೇ ಪ್ರೊಕ್ಯೂರ್ಮೆಂಟ್ ಜಾಸ್ತಿ, ಇಲ್ಲಿ ಸೇಲು ಜಾಸ್ತಿ, ಇಲ್ಲಿ ಲಾಭಾಂಶವು ಟೋಟಲ್ ಎರಡು ಉಭಯ ದಿಕ್ಕಿಲ್ಲ. ನಮ್ಮ 1 ರೂಪಾಯಿಯ ಲಾಭದಲ್ಲಿ 60ರಿಂದ 65% ಲಾಭ ನಮ್ಮ ಮಂಗಳೂರು ಈ ದಕ್ಷಿಣ ಕನ್ನಡದಿಂದ ಬರ್ತಾ ಉಂಟು ಈಗ ಒಕ್ಕೂಟ.
375 ನೀವು ಜಿಲ್ಲೆ ಅಲ್ಲ?
ಹೌದು, ಜಿಲ್ಲೆ. ಅಲ್ಲಿ ಒಂದು ಆಟೋಮೆಟಿಕ್ ಪ್ಲಾಂಟ್ ಉಂಟು. ಹಾಗೆ ಪುತ್ತೂರಿಗೆ ಸಹ ಆಟೋಮೆಟಿಕ್ ಪ್ಲಾಂಟಿನ ತರುವಂತ ಒಂದು ವ್ಯವಸ್ಥೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.